ತಂಗಿ, ಅವ್ರ ಕೈ ಚಪ್ಪಲ್ ಕೈಯಾಗ ಕೊಡ್ಸಿದೆ.
ಯಪ್ಪ.
ಹೊಡಿ ಬಿಡು.
ನಾ ನಾ ಕೊಡ್ಸಿಲ್ ಪಪ್ಪ.
ಹಾಕ್ ಹಾಕ ಹಾಕ
ಅಪ್ಪ ಅಪ್ಪ ಅಪ್ಪ
ಹೊಡಿ ನೀವು ಒಂದೆರಡು.
ಕಟ್ಟೆ ಕಟ್ಟೆ.
ಅಲ್ಲಿ ಅಪ್ಪನ ಹಂಗ ಹೊಡಿಬಾರ್ದ, ಅಪ್ಪನ ಹಂಗ ಹೊಡಿಬಾರ್ದ, ಅಪ್ಪನ ಹಂಗ ಹೊಡಿಬಾರ್ದು ಪಪ್ಪ, ಅಪ್ಪನ ಹಂಗ ಹೊಡಿಬಾರ್ದು.
ಹೊಡಿಬಾರ್ದು ಹೊಡಿಬಾರ್ದು, ಹೊಡಿ ಇನ್ನೊಂದೆರಡು.
ಹಿರಿಯ ಹರಿಯರ್ ಅಂದ್ರ ದೇವ್ರ ಸಾಮಾನ.
ಏ ಕಾಲ್ಮುರಿ ಕಾಲ್ಮುರಿ ಒದಿಬಾರ್ದು ಮಾವ, ಕಾಲ್ಮುರಿ.
ಏ ಯಮುನೆ ಮಾಸ್ತರ, ನಂದೇನ್ ಉಳ್ಸ ಚಪ್ಪಲ್ ಏನೋ ಹೊಡೆದ್ರಿ, ಇನ್ನೇನೈತಿ? ಹೊಳಿಗೆ ಹೋಗ್ರು ನೋಡೇನು.
ಹಂಗಲ್ ಪಪ್ಪ, ನೀ ತಪ್ಪು ತಿಳ್ಕೊಬೇಡ. ನೀ ಮನ್ಸಿಗೆ ನೋವು ಮಾಡ್ಕೊಂಡ್ ತಳ್ತಿ ಅಂತ ಹೇಳಿ ನೀನ್ ಹೊಡಿದ್ನಿ ಪಪ್ಪ.
ಅಯ್ಯೋ, ನಾ ಹೆಂಗ ಮಾಡು? ಹಕ್ಕ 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 ಹಕ್ಕ. ಹಂಗೆ ನಳ್ಳ.
ಬಾ, ನಿನಗೆ ಹೆಚ್ಚಾಗೈತಿ ಬಾ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೋಗು
ಹಂಗೆ ವಾಪಸ್ಸು ಹೋಗು ಹಿಂದ್ಗಡೆ.
ಯಪ್ಪ ಬಾ, ಕರೆ ಕರೆ ಚಾ ಮಾಡ್ಕೊಡಿಸ್ತೀನಿ ಬಾ ನಿನಗೆ.
ಶಿವನೇ.
ನಡಿ ಹೋಗು ನಡಿ.
ಹಂಗದಿಪಾ ಭೋಸಳೆ ಮಗನ.
ಬೇಷಿದೀನಪ್ಪ.
ಪಿಂಡ್ರಿ ಮಗಣ.
ಬಿಡ್ಲಿ ಅಪ್ಪ.
ಹಂಗದಿಪಾ ಭೋಸಳೆ ಮಗನ.
ಆರಾಮದೇನಪ್ಪ.
ಆರಾಮ್ದಿನಪ್ಪ ಪಿಂಡ್ರಿ ಮಗನ ಯಮಣೆ.
ನೀವು ನಾಚಿಕ್ಗೇಡಿ ಏನ್ರಿ?
ನೀವು ನಿಂದಿತ್ತಾನ ಇಲ್ಲಿ?
ಅಬ್ರಿಗೇಡಿ.
ನಾವ್ ಹದಿನೆಂಟರಾಗ ಹುಟ್ಟೇವ್ರಿ. ಒಂದ್ ಹಾಡ ಹಾಕ್ರಿ, ಒಂದ್ ಗೆಸ್ ಗಿಲ್ಗಿಲಿ.
ನನಗ ಹಾಕಿದವ, ಅದಕ್ ಬಂದ್ ಅಂದಿಲ್ಲ.
ಇಲ್ಲಿ ನಾವ್ ನಿಂತವ್ರ ನಾವ್ ಗಜಗೆ ಹಿಂಗ ನಿಂತೇವೆ, ನೀ ಯಾಕೆ ಬಂದಿ? ಹಾಕ್ ಮಾಸ್ತಾರ, ಬಿಡಬೇಡ. ವಾಟೆ ವಂಕ ಪಿಲ್ಲೆಟ್ ವಂಕ ಆಗ್ಬೇಕು ನೋಡಿ ಸರ್ತಿ.
ಈ ಟಿಸಕ ಪಿಂಗ್ ಪಿರ್ಯ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಕಾಲೆತ್ ನೋಡುನು ಕಾಲ.
ಯಾರಂಜಿಕೆ ನನಗಿಲ್ಲ.
ಹೌದು.
ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ನಮ್ಮ ಮೂರ್ ಜಾತ್ರೆಯಾಗ ಒಂದ್ ಕ್ವಿಂಟಲ್ ಕಲ್ ಹೋಗುದ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಪಟಕಿ ನಿಂತಿದಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣನ ಪಿಸಿಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದಾಗೈತ ನೀವದ ಮ್ಯಾಲ. ನಡುಹೂರಾಗ ಕಡದದ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ. ಲಾ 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 ಲಾ. ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾನಾಲಾಯಕ. ಕನಸು ಪ್ರೀತಿ ಅಳಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯಾದೆ. ಈ ಊರಿಗೆ ವಾಲದ ಮರವೋ, ಕಾವೇರಿನ ಕಣ್ಣ ಶಿಲಾಸೆಳೆಯೋ ಹೊತ್ತಿನ ಕೋಟಿ.
ನರಸಿಂಹ, ನರಸಿಂಹ,
ಮಹಾಪ್ರಭುಗಳು ಏನಂತ ಹೇಳಿರಿ?
ಆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬಡವರಿಗೆ ಅಂತ ನೂರು ರೂಪಾಯಿ ಮತ್ತು ಅರಿವೆ ದಾನ ಮಾಡಬೇಕು. ಈ ಎಲ್ಲ ಬಡವರಿಗೆ ಸಾಲಾಗಿ ಬರ್ಲಿಕ್ಕೆ ಹೇಳು.
ಅಪ್ಪನೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಧನಿಕರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲಾ ಬಡವರಿಗೆ ಹಣ ಹಾಗೂ ಅರಿವೆ ದಾನ ಮಾಡುತ್ತಾರೆ. ಎಲ್ಲಾ ಬಡವರು ಸಾಲಾಗಿ ಬರ್ಲಂತ ಕೈ ಮುಗಿದು ಕೇಳ್ಕೊಳ್ತೇನೆ.
ಹಾ ನರಸಿಂಹ, ಈ ಕೆಲಸ ಅಂತೂ ಆಯ್ತು. ಶಾಲೆಯಿಂದ ರೇಖ ಬರುವ ವೇಳೆ ಆಯ್ತು. ನಾನು ಆ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗಬೇಕು. ರಥ ಸಿದ್ಧಪಡಿಸು.
ಆಗಲಿ ನನ್ನೊಡೆಯ.
ಅಮ್ಮ ದೇವಿ ಚಾಮುಂಡೇಶ್ವರಿ, ಬಡತನದಲ್ಲಿ ಬಳಲಾಡುವ ಮಕ್ಕಳ ಮೇಲೆ ನಿನ್ನ ದಯಾದೃಷ್ಟಿ ಇರಲಮ್ಮ. ಬಡತನದಲ್ಲಿ ಜನಿಸಿದ ಈ ನರಸಿಂಹ ಎಂತ ಶೂರ, ಎಂತ ಧೀರ. ಇಂಥ ಶೂರ ಮಗ ನನ್ನ ಮಗನಾಗಿ ಈ ಗೌಡಿಕೆ ವಂಶದಲ್ಲಿ ಜನಿಸಿದರೆ ನನ್ನ ಕೀರ್ತಿಗೆ ಪಾರವೇ ಇರುತ್ತಿರಲಿಲ್ಲ. ಅಮ್ಮ ದೇವಿ, ನಿನ್ನಲ್ಲಿ ಇಂದು ಒಂದು ಅರಿಕೆ ಮಾಡಿಕೊಳ್ಳುತ್ತೇನಮ್ಮ. ಮುಂದೆ ನಾನು ಸತ್ತ ನಂತರ ಈ ನನ್ನ ಧರ್ಮ ಪೀಠಕ್ಕೆ ಇವನೇ ಸರ್ದಾರ ನಾಡಗೌಡನಾಗಿ ಮೆರೆಯಬೇಕು. ಇದೇ ನನ್ನ ನಿರ್ಧಾರ. ಸುತ್ತು ಸಾವಿರ ಹಳ್ಳಿಗೆಲ್ಲ ಸರ್ದಾರನಾಗಿ ಮೆರೆಯಬೇಕು. ಇದೇ ನನ್ನ ಕೊನೆಯ ನಿರ್ಧಾರ ತಾಯಿ.
ಮೋಸ ವಂಚನೆ ತಡೆದು
ಹುಚ್ಚಡಗಿಸುವ ಯಮನ. ದಾದ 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 ದಾದ. ವಿಷವ ಕುಡಿದಿರುವ ಹಾವು ಹಿಡಿದಿರುವ ಶಿವನು, ಅವನ ಕೊಳ್ಳಲ್ಲಿ ಇರುವುದು ಆ ಶಿವನು. ರೋಷ ಬಂದಾಗ, ವಿಷ ಬಂದಾಗ, ಸಾವು ಕಂಡಾಗ, ಬಿಡಿದಾಗ ಅವು ಈ ಆಟ ಈಗ ಈಗ ಶುರುವಾಯ್ತು. ನನ್ನ ಸತ್ತ ಈಗ ಎಂದು ಎಂದು ಗೊತ್ತಾಯ್ತು. ಸತ್ಯಂ ಶಿವಂ ಸುಂದರಂ. ಎಲ್ಲೇ ಹೋದರೂ ಬಿಡುವೆನು, ಹಿಂದೆ ಬರುವೆನು. ಹೇ ಒಂದೇ.
ನಮಸ್ಕಾರ ಗೌಡರಿಗೆ.
ಓಹೋ, ಅಗ್ನಿರಾಜರು ಬರ್ಲಿ ಬರ್ಲಿ, ಕುಳಿತುಕೊಳ್ಳಿ.
ಇರ್ಲಿ ಗೌಡ್ರೆ, ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಿಮಗೆ ಶುಭಾಶಯ ತಿಳಿಸಲು ಬಂದಿರುವೆ.
ಆ ಅಗ್ನಿರಾಜ್, ಈ ವಡೆಗೆ ಬಡವರಿಗೆ ಅಂತ ಅರಿವೇ ದಾನ ಮಾಡಿದೆ. ಶ್ರೀಮಂತರು ತಾವು, ತಮಗೇನಪ್ಪಾ ಕೊಡೋದು?
ಗೌಡ್ರೆ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ಶಾಶ್ವತವಾಗಿದ್ದರೆ ಅಷ್ಟೇ ಸಾಕು.
ಅದಕ್ಕೆ ಆ ತಾಯಿ ಚಾಮುಂಡೇಶ್ವರಿಯ ಕೃಪೆ ಹೊಂದಿದ್ದರೆ ಸಾಕು ಗೌಡ್ರಿ.
ಗೌಡ್ರೆ, ಆದ್ರೂ ನನ್ನದೊಂದು ಮಾತು. ಆ ರೈತ ಸಭೆ ಸೇರಲಿಕ್ಕೆ ಅಂತ ಒಂದು ರೈತ ಸಭಾಭವನ ನಿಮ್ಮ ಹೆಸರಿನಲ್ಲಿ ಕಟ್ಟಿಸಿದರೆ ಒಳ್ಳೇದಾಗುತ್ತಿತ್ತು.
ಹಾ, ಇದೆಂತ ಮಾತು? ಆ ತೆಗೆದುಕೊಳ್ಳಿ ಇದನ್ನ. ಸಂಪೂರ್ಣ ರೈತ ಸಭಾಭವನಕ್ಕೆ ಸೇರಿದ್ದು ಅಂತ ಬರೆದಿದ್ದೇನೆ.
ನೋಡ್ರ, ನೀವು ಮಾನವರಲ್ರಿ, ದೇವ ಮಾನವರು. ನಿಮ್ಮನ್ನ ನೋಡಿ ಕರ್ಮಜೀವಿಗಳೆಲ್ಲ ನಾಚಿಕೆ ಪಡ್ಬೇಕು.
ಶಾಶ್ವತವಾಗಿರೋದು ಒಂದೇ, ನಾವು ಮಾಡಿದ ಕೀರ್ತಿ. ಆದರೆ ಆಸ್ತಿ ಅಂತಸ್ತಲ್ಲ. ಬರ್ತೀನಿ.
ಅಮ್ಮ, ಯಾಕೋ ಅಗ್ನಿರಾಜ, ಯಾಕೆ ಈ ನೀಚ ಕೆಲಸ ಮಾಡಿದಿ? ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ಶಿಕ್ಷೆ?
ನನಗಿಂತ ನೀನು ಮುಂದಾಗಿ ಮೆರಿತಾ ಇದೆಯಲ್ಲ ಗೌಡ, ಅದಕ್ಕಾಗಿ.
ನಿನಗಿಂತ ಮುಂದಾಗಿ ಮೆರೆದದ್ದು ನಾನಲ್ಲೋ ನೀಚ, ನನ್ನ ಈ ಭೂಮಿ ತಾಯಿ. ನಾನಾದರೂ ಏನು ಮಾಡೋದಿತ್ತು? ನಿನಗೆ ಏನು ಬೇಕು ಅಂತ ನಾ ಕೇಳಿಕೊಂಡಾಗ ನಿನ್ನ ಸರ್ವ ಆಸ್ತಿಯನ್ನೇ ನನಗೆ ಕೊಡು ಎಂದಿದ್ದರು. ಸಂತೋಷ ತಂದ ಕೊಟ್ಟು ನಿನ್ನ ಅಂಬಾರಿ ಹತ್ತಿಸುತ್ತಿದ್ದೀನಲ್ಲೋ ನೀಚ. ಈಗ ನನ್ನ ಕತಿನೇ ಮುಗಿಸಿಬಿಟ್ಟೆ.
ಆ ನಿನ್ನ ಪ್ರಾಣಕ್ಕಾಗಿಯೇ ನಾನಿಲ್ಲಿಗೆ ಕಾತರಿಸಿದು ಬಂದದ್ದು ಗೌಡ.
ನೀಚ, ವಿಷ ಕೊನೆಗೂ ನಿನ್ನ ವಿಷದ ಗುಣ ಹೋಗಲೇ ಇಲ್ಲ. ಅಪ್ಪನಂತೆ ಮಕ್ಕಳ ರಕ್ತ ನಿನ್ನನ್ನು ಬಿಡಲೇ ಇಲ್ಲ. ಈ ನಿನಗೆ ಈ ಸಿಂಹಾಸನನೇ ಬೇಕಿದ್ದರೆ ಕೊಟ್ಟು ಅಂಬಾರಿ ಹತ್ತಿಸುತ್ತಿದ್ದೆ. ಈಗ ನನ್ನ ಕತಿನೇ ಮುಗಿಸಿಬಿಟ್ಟೆ. ಹೋಗು, ಬೇಗ ಕಣ್ಮರೆ ಆಗು. ನನ್ನ ಧೀರ ನರಸಿಂಹ ಬಂದು ನಿನ್ನ ರಕ್ತ ಕುಡಿದಾನು, ಬೇಗ ಕಣ್ಮರೆ ಆಗು.
ನರಸಿಂಹ, ಏಯ್! ನರಸಿಂಹನ ಬೆದರಿಕೆ ಹೇಳುವ ಸಿಂಹ, ತಾಳು ಈ ಇನ್ನೊಂದು ಹೊಡೆತ.
ನರಸಿಂಹ.
ಲೇ ಮುರುಗೇಶಿ, ಫೋಟೋ ಯಾಕ್ಲೆ ಹೊಡ್ಕೊಂಡಿ?
ಫೋಟೋ ಶೂಟ್ ಮಾಡಕ್ರಿ, ಮತ್ತೇನ್ರಿ ಇದನ್ನ? ಅಲ್ಲ ಪಾಪ ಸಭಾಭವನಕ್ಕಂತೇಳಿ ಐವತ್ತು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಾರ, ಊರ್ ಮುಂದಿನ ಹತ್ತು ಎಕರೆ ಹೊಲ ಕೊಟ್ಟಾರ. ಅವ್ರ ನೆನಪಿಗಾಗಿ ಒಂದ್ ಏನ್ರ ಫೋಟೋ ಬೇಕಲ್ರಿ, ಅದಕ್ಕೆ ಕೊಡಿದ್ದೀನಿ. ನಿಮ್ಗೇನ್ ಮೋಸ ಮಾಡ್ತೀನಿ ಅಣ್ಣ?
ಮುರುಗೇಶಿ,
ದಣ್ಯರ, ಮೇಘ ಮುಂದಿನ ಕೆಲಸ ಮಾಡೋಣ ಬರ್ರಿ.
ಹೂವಂತೆ ಹೂವಂತೆ ಎಂದು ಹಾವಂತೆ, ಹೂವಂತೆ ಎಂದು ಹಾವಂತೆ, ಹೋದೆ ನೀ ಬಂದೆ ನಾ ತಾಳದೆ ನಾ ತಂದೆ ಹೂವಂತೆ.
ಮಹಾಪ್ರಭುಗಳು ಹೀಗೇಕೆ ಬಿದ್ದಿದ್ದಾರೆ? ಮಹಾಪ್ರಭುಗಳೇ, ಏನದು ನಿಮ್ಮ ಬೆನ್ನಲ್ಲಿ ರಕ್ತ? ಮಹಾಪ್ರಭುಗಳೇ, ನಾನು ಇನ್ನು ಮುಂದೆ ಯಾರನ್ನು ಮಹಾಪ್ರಭುಗಳೆಂದು ಕರೆಯಲಿ ತಂದೆ? ರೇಖಾ ಬಂದು ನನ್ನ ತಂದೆ ಏನೆಂದು ಕೇಳಿದರೆ ನಾನು ಎಲ್ಲಿಂದ ತಂದು ಕೊಡಲಿ ತಂದೆ, ಎಲ್ಲಿಂದ ತಂದು ಕೊಡಲಿ? ನಾನು ನಿನ್ನ ಸೇವಕನಾಗಿದ್ದು ಸತ್ತಂತಾಯಿತು ತಂದೆ, ಸತ್ತಂತಾಯಿತು.
ಇವನೇ ನೋಡಿ ಸರ್, ಗುಂಡಾ ನಂಬರ್ ಒನ್. ಒಂದು ಆ ಗೌಡರ ಸೇವಕನಾಗಿದ್ದ ಇವನು ಪಾಪ ಅವರನ್ನು ಇವನೇ ಕೊಲೆ ಮಾಡಿದ್ದಾನೆ. ಬೇಗನೆ ಅರೆಸ್ಟ್ ಮಾಡ್ರಿ ಈತನನ್ನು.
ಏನು, ನನ್ನ ಒಡೆಯನ ಕೊಲೆ ನಾನು ಮಾಡಿದ್ದೇನೆ? ಏನು ಹೇಳ್ತಾ ಇದೀಯೋ ಅಗ್ನಿರಾಜ? ಇದು ನಿನ್ನ ಮೋಸತನ.
ಲೇ, ಸಾಕು, ಬಾಯಿ ಮುಚ್ಚು. ನನ್ನ ಮನೆ ಒಳಗ್ ಬರೋಕೆ ನಿನಗೆ ಬಿಟ್ರೆ ಬೇರೆ ಯಾರಿಗೂ ಅವಕಾಶವಿಲ್ವೋ? ಲೇ, ನೀನೇ ನೀನೇ ನನ್ನ ತಂದೆಯನ್ನ ಕೊಲೆ ಮಾಡಿದ್ದು.
ರೇಖಾ, ನೀನು ಕೂಡ ಇವರ ಮಾತನ್ನು ನಂಬುವೆಯ? ಅನೇಕ ವರ್ಷಗಳಿಂದ ಈ ನಿಮ್ಮ ಮನೆತನಕ್ಕೆ ನಿಷ್ಠೆಯಿಂದ ಸೇವೆ ಮಾಡಿದ ನನ್ನ ಗುಣ ಇನ್ನೂ ನೀನು ಅರ್ಥ ಮಾಡಿಕೊಂಡಿಲ್ಲವೇ? ಇವರ ಮಾತನ್ನು ನಂಬಬೇಡ ರೇಖಾ, ನನ್ನ ಮಾತನ್ನು ನಂಬು.
ಎಲೇ ನರಸಿಂಹ, ನೀನು ಕೊಲೆ ಮಾಡದೆ ಮತ್ತಿನ್ಯಾರು ಮಾಡ್ತಾರೋ ಈ ಕೊಲೆನ ಹೇಳು ಹಾಗಾದ್ರೆ.
ಲೇ ಜಾನಿ, ಈ ಕುತಂತ್ರವೆಲ್ಲ ನಿಮ್ಮಿಬ್ಬರಲ್ಲಿಯೇ ಅಡಗಿಕೊಂಡಿದೆ.
ಲೇ, ಮುಂದೆ ಬೊಗಳ್ಬೇಡ ಪಾಪಿ. ನಿನ್ನ ಬಗ್ಗೆ ಎಷ್ಟೊಂದು ಆಸೆ, ಎಷ್ಟೊಂದು ಕನಸುಗಳನ್ನ ನಾನು ಇಟ್ಕೊಂಡಿದ್ದೆ. ನಿನ್ನ ಮದುವೆ ಆಗ್ಬೇಕು, ನಿನ್ ಜೊತೆ ಬಾಳ್ಬೇಕು, ಬದುಕ್ಬೇಕಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಛೇ, ನಿನ್ನ ಮುಖ ನೋಡಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಪಿ ಎಸ್ I, ಇವ್ರನ್ನ ಮೊದಲು ಅರೆಸ್ಟ್ ಮಾಡಿ.
ಈ ಶವವನ್ನು ಪೋಸ್ಟ್ ಮಾಡಿ ಕೊಲೆಗಾರನ ಎಳ್ಕೊಂಡು ನಡಿ.
Yes sir.
ನನ್ನ ಮಾತನ್ನು ನಂಬು ರೇಖಾ, ನನ್ನ ಮಾತನ್ನು ನಂಬು. ಈ ನಿಮ್ಮ ಮನೆತನಕ್ಕೆ ನಿಷ್ಠೆಯಿಂದ ಸೇವೆ ಮಾಡಿದ ನನ್ನನ್ನು ಈ ಶಿಕ್ಷೆಗೆ ಗುರಿ ಮಾಡಬೇಡ. ಆದರೆ ನೀನೇ ನಿನ್ನ ಕೈಯಾರೆ ನನ್ನ ಪ್ರಾಣವನ್ನು ತೆಗೆಸಿ ಬಿಡು. ನಾನು ಸಾಯಲು ಸಿದ್ಧ ರೇಖಾ, ಸಾಯಲು ಸಿದ್ಧ. ಆದರೆ ಅನ್ನ ಹಾಕಿದ ಈ ಪುಣ್ಯದಾತನನ್ನು ನೀನೇ ಕೊಂದೆನೆಂದು ಹೇಳಬೇಡ ರೇಖಾ, ಹೇಳಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ರೇಖಾ, ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಓಹೋ, ಅಂದ್ರೆ ಕೊಲೆ ಮಾಡಿದ್ದು ಮುಚ್ಕೊಳ್ಳಿ ಅಂತ ಹೇಳ್ತಾ ಇದೀಯಾ? ಲೇ, ನಿನ್ನ ಹೊರತು ಬೇರೆ ಯಾರು ನನ್ನ ತಂದೆಯನ್ನ ಕೊಲೆ ಮಾಡಕ್ಕೆ ಸಾಧ್ಯನೇವಿಲ್ವೋ? ಅದು ನನ್ನ ಕಣ್ಣಾರೆ ನಾನೇ ನೋಡಿದ್ದೇನೆ. ಲೇ, ನೀನು ಮನುಷ್ಯ ಅಲ್ವೋ? ಮನುಷ್ಯ ರೂಪದ ರಾಕ್ಷಸ ನೀನು. ನಿನ್ನನ್ನು ನೋಡೋದಕ್ಕೆ ನನಗೆ ನನಗೆ ನಾಚಿಕೆ ಆಗ್ತಿದೆ. ಲೈ, ನನ್ನ ಕಣ್ಣೆದುರು ಇರ್ಬೇಡ, ಇಲ್ಲಿಂದ ಹೊರಟು ಹೋಗೋ. Get out. ಹೋಗು.
ಏನೋ ಇನ್ಸ್ಪೆಕ್ಟರ್, ಸ್ವಂತ ಮಗಳೇ ಹೇಳಿದರು ಹಾಗೆ ಮುಖ ನೋಡ್ತಾ ಇದೆಯಲ್ಲ, ಬೇಗನೆ ಅರೆಸ್ಟ್ ಮಾಡರು ಈ ನಂಬರ್ ಗುಂಡನನ್ನು.
ಅಗ್ನಿರಾಜ, ಮೋಸದಿಂದ ನೀನೇ ಬಂದು ನನ್ನೊಡೆಯನನ್ನು ಕೊಂದು ಇಂದೊಂದು ದಿನ ಆಟ ಹೂಡಿಕೊಂಡು ಬಂದಿರುವ್ಯಾ ನಿಜ. ಈ ಒಳ ಸಂಚಿನ ಕೊಲೆ ಇಂದಿನ ನಾಳೆ ಪತ್ತೆ ಹಚ್ಚಿ ನಿರ್ದೋಷಿಯಾಗಿ ಬಂದ ನನ್ನೊಡೆಯನನ್ನು ಕೊಂದ ಆ ಚಾಂಡಾಲನ ರಕ್ತ ಕುಡಿಯದಿದ್ದರೆ ನಾನು ಕಲಿಯುಗದ ಉಗ್ರ ನರಸಿಂಹನಲ್ಲ.
ಕೊಲೆ ಮಾಡಿದ ಆರೋಪಿನೇ ನೀನಿರುವಾಗ ನಿನ್ನ ರಕ್ತ ನೀನೇ ಕುಡಿದುಕೋ ನರಸಿಂಹ.
ಅಗ್ನಿರಾಜ್, ನಾನು ಜೈಲಿಗೆ ಹೋಗಿ ಮರಳಿ ಬರೋದ್ರೊಳಗಾಗಿ ನೀನೇನಾದರೂ ನಮ್ಮ ಮನೆತನಕ್ಕೆ ಕೇಡು ಬಗದಿದ್ದೇ ಆದರೆ, ಲೇ ಮಗನ ಅಗ್ನಿರಾಜ, ನೀನ್ಯಾವ ಅರಮನೆಯ ದಿಕ್ಕಿನಲ್ಲಿ ಅಡಿಗೆ ಕುಳಿತಿದ್ದರೋ ಸರಿ, ನಿನ್ನ ಮುಂಡದಿಂದ ರುಂಡವನ್ನು ಬೇರ್ಪಡಿಸಿ ಆ ಮುಂಡಕ್ಕೆ ನಾನು ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಬಸವಂತನ ತಮ್ಮ ನರಸಿಂಹನೇ ಅಲ್ಲ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅನ್ಯಾಯ,
ಮಹಾಪ್ರಭುಗಳೇ,
ಬಡವರು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅನ್ಯಾಯ, ಬಡವರು ನ್ಯಾಯ ಕೇಳುವುದೇ ಅನ್ಯಾಯ.
ರೇಖಮ್ಮ, ಹತ್ತರು ನಿಮ್ಮಪ್ಪ ಸಿಗಲಾರದೆ ಹೋದ್ರಮ್ಮ. ಬೇಗ ಇವರ ಅಂತ್ಯಕ್ರಿಯೆಯನ್ನ ಮಾಡೋಣ ಬನ್ನಿ. ಇನ್ನು ಮುಂದೆ ನಿಮ್ಮ ರಕ್ಷಣೆಗೆಲ್ಲ ನಾವೆಲ್ಲ ಇದ್ದೇವೆ.
ಯಾರೋ?
ಇದನ್ನ ಈ ಕೇಸನ್ನ ಸುಮ್ಮನೆ ಬಿಡಬಾರ್ದು, ಸಿಬಿಐಗೆ ಒಪ್ಪಿಸ್ಲೇಬೇಕು ಇದನ್ನ.
ದೋಷ ನೀತಿ ಬಲಿಗೆ ಸತ್ಯ ಬೆಳಗ್ಗೆ ನಿತ್ಯ ಉಳಿತು ಹಿಂದೆ. ನಾನು ಸೆರೆತೈತನಾಗ ನನಗೆ ರೋಷಾಗ್ನಿ ಬೇಗ, ಕಣ್ಣ ತುಂಬಾ ನಿನ್ನ ನೋಟ. No, no, no.
ಏಯ್! <laughs>
ಹೋಗ್ಲೇ ಗೌಡ ಹೋಗ, ನಿನ್ನ ಪಾಪದ ಕೂಡ ತುಂಬೈತ ಮಗನ. ಮುಂದೊಂದಿನ ಟೈಮ್ ಬಂದಾಗ ಈ ಕೊಲೆಗೆ ಆಧಾರ ಅಂತ ಕೈತೆ, ಅವತ್ತು ತೋರ್ತೀನಿ ಮಗನ ಈ ಮುರುಗೇಶ ಅಂತೇಳಿ.
ಬಯಸದೆ ಬಳಿ ಬಂದೆ, ಬಯಕೆಯ ತಂದೆ, ನಿನ್ನಂದಕ್ಕೆ ಬೆರಗಾದೆ.